ಎಸ್ ಕೆ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ಸುದ್ದಿ ವಾಹಿನಿಗೆ ಸ್ವಾಗತ ನಮ್ಮ ನೆಚ್ಚಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಕೆ ಎನ್ ರಾಮಚಂದ್ರಪ್ಪ ಅವರೇ ಅದೇ ರೀತಿ ಕ್ರೀಡಾಪಟುಗಳು ಪದ್ಮ ಭೂಷಣ ಪ್ರಶಸ್ತಿ ವಿಜೇತರು ಆಗಿರ್ತಕ್ಕಂಥ ನಮ್ಮ ಕೆ ವೈ ಅವರೇ ಅದೇ ರೀತಿ ನಮ್ಮ ಎನ್ ಶ್ವೇತಾ ಮೇಡಮ್ ಅವರು ವಾಲಿಬಾಲು ರಾಷ್ಟ್ರೀಯ ಮಟ್ಟದ ವಿಜೇತರು ಹಾಗೂ ಸರ್ಕಾರಿ ನೌಕರು ಕೂಡ ಅವರು ಕೇಂದ್ರ ಸರ್ಕಾರಿ ನೌಕರು ಕೂಡ ಆಗಿ ಕೆಲಸ ನಿರ್ವಹಿಸ್ತಾ ಇರ್ತಕ್ಕಂಥ ಎನ್ ಶೇಖರ್ ಮೇಡಮ್ ಅವರೇ ಅದೇ ರೀತಿ ಈ ಒಂದು ಕಾರ್ಯಕ್ರಮ ಇಷ್ಟು ಅಚ್ಚುಕಟ್ಟಾಗಿ ನಡೆಸಲು ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ಜಿ ಎಸ್ ರಘುವನ್ ಅವರೇ ಅದೇ ರೀತಿ ಅವರ ಧರ್ಮಪತ್ನಿಗಳಾಗಿರ್ತಕ್ಕಂಥ ನಮ್ಮ ಈ ಅರ್ಪಿತಾ ಡಾಕ್ಟರ್ ಅರ್ಪಿತಾ ಮೇಡಮ್ ಅವರೇ ಹಾಗೂ ಎಲ್ಲ ಪದಾಧಿಕಾರಿಗಳೇ ನನ್ನ ವೃತ್ತಿ ಬಾಂಧವರೇ ಹಾಗೂ ಎಲ್ಲ ಮುದ್ದು ಮಕ್ಕಳೇ ನಿಜವಾಗಲೂ ನಮ್ಮ ಶಿಕ್ಷಕರ ಬಗ್ಗೆ ನಾವು ತಿಳ್ಕೊಬೇಕು ಉದಾಹರಣೆಗೆ ಹೇಳ್ಬೇಕಂದ್ರೆ ನಮ್ಮ ದೈಹಿಕ ಶಿಕ್ಷಕರೆಲ್ಲರೂ ಕೂಡ ಕ್ರೀಡೆಗಳು ನಡೆಸ್ಕೊಡ್ಬೇಕಾದ್ರೆ ಭಾಳಷ್ಟು ಅಚ್ಚುಕಟ್ಟಾಗಿ ಬಹಳಷ್ಟು ವ್ಯವಸ್ಥಿತವಾಗಿ ನಡ್ಸ್ಕೊಳ್ತಾ ಇದ್ದಾರೆ ಅದಕ್ಕೆ ಅವರಿಗೆ ನಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ಬೇಕು ಅದೇ ರೀತಿ ಈ ಒಂದು ಕ್ರೀಡಾಪಟುಗಳು ಅಥವಾ ದೈಹಿಕ ಶಿಕ್ಷಕರು ಕ್ರೀಡೆಗಳನ್ನು ನಡೆಸ್ಕೊಡ್ತಾರೆ ಆ ನಡೆಸುವ ಸಂದರ್ಭದಲ್ಲಿ ಈ ನಮ್ಮ ಶ್ವೇತಾ ಮೇಡಮ್ ಅವ್ರು ಹೇಳಿದರು ನಾನು ಯಾವುದೇ ರಾಜಕೀಯದಿಂದ ಬಂದಿಲ್ಲ ಅಂತ ಆ ರೀತಿ ನಮ್ಮ ರಘೋನವ್ರು ಕೂಡ ಯಾವುದೇ ರಾಜಕೀಯ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮಕ್ಕೆ ಮಾಡ್ತಾ ಇಲ್ಲ ಅವನೇ ಯಾವ ರಾಜಕಾರಣಿ ಕೂಡ ವೇದಿಕೆ ಸಿಗ್ಲಿಲ್ಲ ಅಂತಂದ್ರೆ ಎಷ್ಟು ಖರ್ಚು ಮಾಡಿದ್ರು ಕೂಡ ಬೇಸರ ಮಾಡ್ಕೊಂಡು ಏನೂ ಮಾಡಲಿಲ್ಲ ಅಂದ್ರೂ ಕೂಡ ಬೇಸರ ಮಾಡ್ಕೊಂಡು ಹಚ್ಚಿ ಹೊರಟೋಗ್ತಾರೆ ಆದ್ರೆ ಅವ್ರು ವೇದಿಕೆ ಬೇಡ ನಾವು ನಾವೆಲ್ಲರೂ ಕೂಡ ಸರ್ವಿಸ್ ಮಾಡೋಣ ಹೇಳಿ ಅವರು ಕೆಳಗಡೆ ಕೂತ್ಕೊಂಡಿದ್ದಾರೆ ಆ ರೀತಿ ನಮ್ಮ ರಘುವಣ್ಣವರು ಇಷ್ಟೆಲ್ಲ ವ್ಯವಸ್ಥೆ ಆಗೋದಕ್ಕೆ ಕಾರಣಕರ್ತರ ನಮ್ಮ ದೈಹಿಕ ಶಿಕ್ಷಕರ ಬಗ್ಗೆ ಹೇಳ್ಬೇಕಾದ್ರೆ ಒಂದು ಕ್ರೀಡೆಯಲ್ಲಿ ಅಥವಾ ಓಟ ಆಗಲಿ ಗುಂಪಾಟಗಳಾಗಲಿ ಕಬಡ್ಡಿ ಆಗಲಿ ಖೋ ಖೋ ಆಗಲಿ ವಾಲಿಬಾಲ್ ಆಗಲಿ ಯಾವುದೇ ಕ್ರೀಡೆ ಮಾಡುವಾಗ ಅವರು ಮುಖ್ಯವಾಗಿ ನಾವು ಗಮನಿಸಬೇಕು ಏನಂತಂದರೆ ಯಾವುದೇ ಶ್ರೀಮಂತ ಮಗು ಆಗ್ಲಿ ಬಡವ ಮಗು ಆಗ್ಲಿ ಅಂತ ಎನಿಸೋದಿಲ್ಲ ಯಾರು ಚೆನ್ನಾಗಿ ಗೆಲ್ತಾರೋ ಅಂತವ್ ಮಾತ್ರ ಗುರುತಿಸ್ತಾರೆ ನೀವು ಗಮನಿಸಿರ್ಬೋದು ಬೀಳಿಯರು ಅಥವಾ ಕಪ್ಪು ಜನ ಬೆಳಿಗ್ಗೆ ಇರ್ತವ ಇರ್ತಕ್ಕಂಥ ಬ್ರೀಡಿಯಲ್ಲಿ ಅಥವಾ ಕಡಿಮೆ ಓಟ ಮಾಡುವವ್ರನ್ನ ಗೆಲ್ಸೋದು ಮಾಡ್ತಾರ ಇಲ್ಲ ಮಾಡೋದೇ ನೋಡಿ ಕ್ರೀಡೆಯಲ್ಲಿ ನಾವು ಗಮನಿಸಬಹುದು ಯಾವುದೇ ತಾರತಮ್ಯಗಳಿಲ್ಲದೆ ಬಡವ ಶ್ರೀಮಂತ ಅಥವಾ ಕಪ್ಪು ಆಗಲಿ ಬಿಳಬ ಆಗಲಿ ಅಥವಾ ಆ ಜಾತಿ ಈ ಜಾತಿ ಅಂತಾಗಲಿ ಯಾವುದನ್ನು ಎಣಿಸದೆ ನಿಮಗೆ ರಿಸಲ್ಟ್ ಕೊಡ್ತಕ್ಕಂಥವ್ರು ನಿಮ್ಮ ದೈಹಿಕ ಶಿಕ್ಷಕರು ಅದಕ್ಕೆ ಅಂಥ ಶಿಕ್ಷಕರನ್ನು ನೀವು ಯಾವತ್ತು ಯಾವತ್ತು ಕೂಡ ಅಷ್ಟೇನೆ ನುಡಿದು ನಮ್ಮ ಪಾಠ ಮಾಡತಕ್ಕಂಥ ಬೋಧಕ ಬೋಧನಾ ಸಿಬ್ಬಂದಿ ವರ್ಗದ ಶಿಕ್ಷಕರು ನೀವು ಗಮನಿಸಿರ್ಬೋದು ಪಾಠ ಮಾಡುವಾಗ ನೀವು ಯಾರಾದರೂ ಶ್ರೀಮಂತರ ಮಗು ಅಥವಾ ಬಡವರ ಮಗು ಅಥವಾ ಆ ಜಾತಿ ಮಗು ಈ ಜಾತಿ ಮಗು ಅಂತ ಯಾವತ್ತಾದ್ರೂ ಪಾಠ ಮಾಡ್ತಾರ ಇಲ್ಲ ಎಲ್ರಿಗೂ ಸಮಾನವಾಗಿ ಪಾಠ ಮಾಡ್ತಾರೆ ಅಲ್ವಾ ಎಲ್ಲ ಪ್ರೀತಿಯಿಂದ ನಿಮಗೆ ನಿಮ್ಮನ್ನ ಪಾಠ ಮಾಡಿ ಕಲಿಸ್ತಾರೆ ಅಂತ ಗುರುಗಳಾಗ್ಲಿ ಅಥವಾ ನಿಮ್ಮ ತಂದೆ ತಾಯಿಗಳು ಎಷ್ಟು ಕಷ್ಟಪಟ್ಟು ಮೇಡಮ್ ಅವ್ರು ಹೇಳಿದ್ರು ಇದುವರೆಗೂ ಭಾಷಣ ಮಾಡುವಾಗ ನಮ್ಮ ತಂದೆ ತಾಯಿಗಳನ್ನ ಜಾಪಕ ಮಾಡ್ಕೊತಾ ಇದ್ದೀನಿ ಅಂತ ಹೇಳಿದ್ರು ನೋಡಿ ನಿಜವಾಗ್ಲೂ ನಿಮ್ಮ ತಂದೆ ತಾಯಿಗಳಿಗೂ ನಿಮ್ಮ ಹಿರಿಯರಿಗೂ ನಿಮ್ಮ ಗುರುಗಳಿಗೂ ಯಾವತ್ತು ಗೌರವ ಕೊಟ್ಟು ಶಿಸ್ತಾಗಿ ನೀವು ಕಲಿತೀರೋ ಅವತ್ತು ನೀವು ಒಳ್ಳೆ ಪ್ರಜೆಗಳಾಗ್ತೀರಿ ನಮ್ಮ ಹಿರಿಯರು ಹೇಳಿದ್ದಾರೆ ಏನು ಅಂತಂದ್ರೆ ಗುರುವಿನ ಗುಲಾಮನ ಹಾಕುವ ತನಕ ದೊರೆಯದಣ್ಣ ಮುಕ್ತಿ ಅಂತ ಅದಕ್ಕೆ ಗುರುಗಳು ಅಥವಾ ನಿಮ್ಮ ತಂದೆ ತಾಯಿಗಳು ಹಿರಿಯರನ್ನ ಯಾವತ್ತ ಗೌರವದಿಂದ ಕಾಣ್ತಿರೋ ಅವತ್ತು ನೀವು ಸಮಾಜದಲ್ಲಿ ಒಳ್ಳೆ ವ್ಯಕ್ತಿಗಳಾಗಿ ಬಾಳುದಕ್ಕೆ ಬಹಳಷ್ಟು ಅನುಕೂಲ ಆಗ್ತದೆ ಆ ರೀತಿಯಾಗಿ ನೀವು ಸಮಾಜದಲ್ಲಿ ಒಳ್ಳೆ ವ್ಯಕ್ತಿಗಳಾಗಿ ಇವತ್ತಿಗೆ ಸೋಲ್ಬಹುದು ನಾಳೆ ಗೆದ್ದೇ ಗೆಲ್ತೀರಿ ವಿವೇಕಾನಂದ್ ಮಾತು ಹೇಳಿದ್ದಾರೆ ಏನಂತಂದ್ರೆ ನೀವು ಏಳಿ ಎದ್ದೇಳಿ ಗುರಿ ಮುಟ್ಟುವಂತೆ ನಿಲ್ಲಬೇಡಿ ಅಂತ ಇವತ್ತು ಸೋಲ್ತೀರಿ ನಾಳೆ ಗೆಲ್ಲೇ ಗೆಲ್ತೀರ ಅದೆಲ್ಲ ಗುರಿ ಇಟ್ಕೊಂಡು ನೀವು ಉತ್ತಮ ಪ್ರಜೆಗಳಾಗಿ ಮಾಡಿ ಅಂತ ಹೇಳ್ತಾ ಈ ಒಂದು ಅವಳಿ ಹೋಮ್ಲಿ ಮಠದ ಕ್ರೀಡಾಕೂಟದಲ್ಲಿ ಇಷ್ಟು ಯಶಸ್ವಿ ಆಗಲು ನಮ್ಮ ರಘು ಅಣ್ಣವರು ಈ ಶಾಲೆಗಾಗಿ ಈ ಒಂದು ಕೊಠಡಿನ ಬಿಲ್ಡಿಂಗ್ ಅನ್ನು ಕಟ್ಟಿಕೊಟ್ಟಿದ್ದಾರೆ ಜೊತೆಗೆ ಸ್ಟೇಜು ಮತ್ತೆ ಡೈನಿಂಗ್ ಹಾಲು ಮತ್ತೆ ಪ್ರೆಜೆಕ್ಟ್ಗಳು ಎಲ್ಲ ವ್ಯವಸ್ಥೆಗಳು ಕೂಡ ನಾವಿಂತ ತೇತನ ಅಂತ ಕೇಳಿದ್ದಾಗ ಯಾವತ್ತೂ ಕೂಡ ಇಲ್ಲ ಅಂತಂದಿಲ್ಲ ಈ ಮೊನ್ನೆ ತಾನ ಕುಮಾರಣ್ಣ ಅವರ ಜೊತೆ ಎಲ್ಲರೂ ಬಂದು ಸುಮಾರು ಒಂದು ಹತ್ತೆರಡು ಸ್ಕೂಲ್ಗೆ ನೋಟ್ಬುಕ್ಸ್ ಬೇಕಾಗಿರ್ತಕ್ಕಂಥ ಪರಿಕರಗಳೆಲ್ಲ ಕೂಡ ಶಾಲೆಗಳಿಗೆ ವಿತರಣೆ ಮಾಡಿದೆ ಹಂತ ಹಂತವಾಗಿ ಅವರು ಒಂದು ಮಾತು ಹೇಳಿದರು ಏನಂತಂದರೆ ಫಸ್ಟು ಆರೋಗ್ಯ ಅಂತ ಆರೋಗ್ಯದ ಬಗ್ಗೆ ನಮ್ಮ ಒಂದು ಎಲ್ಲ ಬೆಂಗಳೂರಿಂದ ಟೀಮನ್ನು ಕರ್ಕೊಂಡ್ಬಂದು ಮಕ್ಕಳು ಮತ್ತು ಗ್ರಾಮಸ್ಥರಿಗೂ ಎಲ್ಲರೂ ಕೂಡ ಆರೋಗ್ಯದ ಒಂದು ತಪಾಸಣೆ ಮಾಡಿ ನಡೆ ನಡೆಸ್ಕೊಟ್ರು ಅದರಂತೆ ಸೈನ್ಸ್ ಎಕ್ಸಿಬಿಷನ್ ಮಾಡಬೇಕು ವಿಜ್ಞಾನದ ಒಂದು ಇದನ್ನು ಅಂತ ಬೆಂಗಳೂರಿಂದ ಕರ್ಕೊಂಬಂದು ಈ ಸುತ್ತಮುತ್ತ ಶಾಲೆಗಳನ್ನೆಲ್ಲ ಕರೆಸಿ ಆ ಒಂದು ಕಾರ್ಯಕ್ರಮ ಮಾಡಿದ್ರು ಆಮೇಲೆ ಸಾಂಸ್ಕೃತಿಕವಾಗಿ ಒಂದು ಕಾರ್ಯಕ್ರಮ ಮಾಡಿದ್ರು ಅದ್ರ ಜೊತೆಗೆ ಕ್ರೀಡೆಯಲ್ಲಿ ಚೆನ್ನಾಗಿರ್ಬೇಕು ಮಕ್ಕಳು ಕ್ರೀಡೆ ಆರೋಗ್ಯವಾಗಿದ್ದರೆ ಮಾತ್ರ ವಿದ್ಯಾಭ್ಯಾಸ ಮತ್ತು ಎಲ್ಲದಕ್ಕೂ ಅನುಕೂಲ ಆಗ್ತದೆ ಕ್ರೀಡೆಗಳು ಕೂಡ ಮಾಡಿಸ್ಬೇಕು ಅಂತ ಅವ್ರ ಗುರಿ ನಾಲ್ಕು ಹಂಗಲಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ನಮ್ಮ ರಘುವಣ್ಣವ್ರಿಗೆ ನಿಜವಾಗ್ಲೂ ನಾವೆಲ್ಲರೂ ಕೂಡ ಆಭಾರಿಯಾಗಿದ್ದೀವಿ ಅಂತ ಹೇಳ್ತಾ ಮುಂದಿನ ದಿನಗಳು ಅವರು ಸಹಾಯ ಇನ್ನೂ ಹೆಚ್ಚಿಗೆ ನಮ್ಮ ಮಕ್ಕಳ ಕಡೆ ಇರಲಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಕರೆದು ನಾಲ್ಕು ಮಾತಾಡಲು ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ಒಂದು ಸಹ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀವಿ ಜೈ ಜೈ ಕರ್ನಾಟಕ